ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಮೊದಲನೇದಾಗಿ ವಂದಿಸುತ್ತಾ, ನಾನು ಈ ಒಂದು 392 ನಿರ್ಗತಿಕರಿಗಾಗಿ ಹಂಚಿರ್ತಕ್ಕಂಥ ಈ ನಿವೇಶನಗಳು ಅವ್ಯವಹಾರ ನಡೆದಿದೆ ಎಂದು ನಮ್ಮ ಗಮನಕ್ಕೆ ಬಂತು. ನಾನು ಜನಜಾಗೃತಿ ವಾಲ್ಮೀಕಿ ಸಂಘದ ಅಧ್ಯಕ್ಷನಾಗಿ ಹೇಳೋದೇನೆಂದರೆ, ಈ ಹಿಂದೆ ಈ ಅವ್ಯವಹಾರ ಈ ಸಾಲಿನಲ್ಲಿ ಮಾತ್ರವೇ ಅಲ್ಲ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈ ಹಿಂದೆ ಇರ್ತಕ್ಕಂಥ ರಾಜಕಾರಣಿಗಳು ಅಂದರೆ ಆಶ್ರಯ ಕಮಿಟಿ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು. ಇವತ್ತು ಯಾವುದೇ ಒಂದು ಆಶ್ರಯ ಮನೆ ಹಂಚಿಕೆ ಮಾಡ್ಬೇಕಂದ್ರೆ ಅದಕ್ಕೆ ಆಗಿರ್ತಕ್ಕಂಥ ಒಂದು ಕಮಿಟಿ ಅಂತ ಇರುತ್ತೆ, ಆಶ್ರಯ ಕಮಿಟಿ ಅಂತ. ಅದಕ್ಕೆ ಮಾನ್ಯ ಶಾಸಕರು, ಅಧ್ಯಕ್ಷರು, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು, ತಹಸೀಲ್ದಾರರು, ಕಾರ್ಯದರ್ಶಿಗಳು, ಇನ್ನುಳಿತಕ್ಕಂಥ ಸದಸ್ಯರು ಇರ್ತಾರೆ, ಒಳಗೊಂಡಿರುತ್ತದೆ. ಈಗ ಹೇಳ್ಬೇಕಂದ್ರೆ ನಿಜವಾಗ್ಲೂ ಈ ಕಾರ್ಮಿಕ ಮುಖಂಡರಾಗಿರ್ತಕ್ಕಂಥ ರಾಘವೇಂದ್ರ ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೇನೆ. ಯಾಕಪ್ಪ ಅಂತಂದರೆ ಈ ಹಿಂದೆ, ಇದು ಇವತ್ತಿನ ವಿಷಯ ಅಲ್ಲ, ಈ ಹಿಂದೆ ಅಂದರೆ ನನಗೆ ತಿಳುವಳಿಕೆ ಬಂದಾಗಿನಿಂದ ಹೇಳ್ತಕ್ಕಂಥ ವಿಷಯ ಇದು. ಅದಕ್ಕೆ ಹಿಂದೆ ನನಗೆ ನೆನಪಿಲ್ಲ. ಈ ಮಾನ್ಯ ಶಾಸಕರು ಎನ್.ಟಿ. ಬೊಮ್ಮಣ್ಣನ ಕಾಲದಲ್ಲಿ ಮನೆಗಳು ಕೂಡ ಕೊಟ್ಟರು. ಮಾನ್ಯ ಎನ್.ಎಂ. ನಬಿ ಸಾಹೇಬ್ರ ಕಾಲದಲ್ಲಿ ಶಾಸಕರಾದ ಸಂದರ್ಭದಲ್ಲಿ ಮನೆಗಳು ಹಂಚಿಕೆ ಮಾಡಿದರು. ಮಾನ್ಯ ಶಿರೋಶೇಖ್ ಸಾಹೇಬ್ರ ಕಾಲದಲ್ಲಿ ಕೂಡ ಹಂಚಿಕೆ ಮಾಡಿದರು. ಆದರೆ ಅವ್ರು ಮಾಡಿರ್ತಕ್ಕಂಥ ಅವ್ಯವಹಾರ ಅಂದರೆ ತಪ್ಪಾಗಲಾರ್ದು. ಯಾಕಪ್ಪ ಅಂದರೆ ಅವ್ಯವಹಾರ ಅಂದರೆ ಅದಕ್ಕೆ ನಾ ಅರ್ಥವಾಗಿ ನಾನು ಬಿಡಿಸಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಹಿಂದೆ ಈ ಬಾಪೂಜಿ ನಗರದಲ್ಲಿ ಆಶ್ರಯ ನಿವೇಶನಗಳ ಹಂಚಿಕೆ ಮಾಡೋ ಸಂದರ್ಭದಲ್ಲಿ ಈ ಸರ್ಕಾರಿ ನೌಕರರಿಗೆ ಸಹ ನಿವೇಶನ ಕೊಟ್ಟರು. ಆ ಸರ್ಕಾರಿ ನೌಕರರು ಯಾರಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ನೇರವಾಗಿ ಮಾತಾಡ್ತಕ್ಕಂಥ ಮನುಷ್ಯ. ಈ ತಾಲೂಕು ಆಫೀಸಲ್ಲಿ ಇರ್ತಕ್ಕಂಥ ಹನುಮಕ್ಕ ಅಂತಕ್ಕಂಥ FDCಗೆ ಮನೆ ಕೊಟ್ಟರು. ಕೋಟ್ಯಾಧೀಶರಾಗಿರ್ತಕ್ಕಂಥ, ಕೋಟಿಗಟ್ಟಲೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಮಾಡ್ತಕ್ಕಂಥ ಬಂಗಾರ ಸಿನಪ್ಪನ ಫ್ಯಾಮಿಲಿಗೆ ಕೊಟ್ಟರು ಮನೆಗಳು, ಎರಡೆರಡು ಮನೆಗಳು. ಆಮೇಲೆ ಇನ್ನ ಸಾಕಷ್ಟು ಜನ ಮನೆ ಉಳ್ಳವರಿಗೆ ಮನೆಗಳು ಕೊಟ್ಟರು. ಅಂದ್ರೆ ಇದೇ ಥರ ಎಲ್ಲ ಸಂದರ್ಭದಲ್ಲಿ ಕೂಡ ಉಳ್ಳವರಿಗೆ ಮನೆಗಳು ಕೊಟ್ಕೊಂತ ಬಂದರು. ಆದರೆ ಇದರ ವಿರುದ್ಧವಾಗಿ ಧ್ವನಿ ಯಾರೂ ಎತ್ತಿರಲಿಲ್ಲ. ನಿಜವಾಗ್ಲೂ ಈ ಸಂದರ್ಭದಾಗ ಈ ರಾಘವೇಂದ್ರ ಅವರು ಧ್ವನಿ ಎತ್ತಿರೋದು ನನಗೆ ತುಂಬ ಸಂತೋಷ ಆಗುತ್ತೆ. ಮತ್ತು ಇನ್ನೊಂದು ಏನೋ ಕೇಳಕ್ಕಪ್ಪ ಇಷ್ಟಪಡ್ತೀನಿ ಅಂತಂದರೆ, ನಾನು ಈ ಆಶ್ರಯ ಕಮಿಟಿ ಒಳಗ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶಾಸಕರು ಈ ಸಲ ತಪ್ಪು ಮಾಡಿದ್ರಲ್ಲ ಅಂತ ನಾವು ಅನ್ಕೊಂಡಿದ್ವಿ. ಅಲ್ಲಿರ್ತಕ್ಕಂಥ ಸದಸ್ಯರು ತಪ್ಪು ಮಾಡಿದಾರೋ, ಕಾರ್ಯದರ್ಶಿಗಳು ತಪ್ಪು ಮಾಡಿದಾರೋ, ಇದು ತಪ್ಪು ತಪ್ಪೇ. ನಾನು ಕೂಡ ಪಟ್ಟಿಯನ್ನು ಪರಿಶೀಲನೆ ಮಾಡಿ ಈ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶವನ್ನು ನಾವು ನೋಡಿದ್ವಿ. ಅದು ಇಷ್ಟು ದಿನ ಟೈಮ್ ಅಂತ ಕೊಟ್ಟಿದ್ದಾರೆ, ಅದರೊಳಗೆ ಮತ್ತೆ ರೀಲಿಸ್ಟ್ ಮತ್ತೆ ಪುನಃ ಪಟ್ಟಿ ಸಿದ್ಧಪಡಿಸಿಕೊಡಿ ಅಂತ ಹೇಳ್ತಿದ್ದಾರೆ. ಇನ್ಮ್ಯಾಗಾದ್ರೂ ಕೂಡ ಈ ಒಂದು ಆಶ್ರಯ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಶಾಸಕರಿಗೆ ನಾನು ಈ ಒಂದು ಪ್ರೆಸ್ ಮುಖಾಂತರ ಹೇಳೋದೇನೆಂದ್ರೆ, ನಿಜವಾದ ನಿರ್ಗತಿಕರಿಗೆ ಯಾರೇ ಒತ್ತಡಕ್ಕೆ ಮಣಿಯದೆ ನಿಜವಾದ ನಿರ್ಗತಿಕರಿಗೆ ಕೊಡಬೇಕಂತಂದು ನಾನು ಒಂದು ನಿಮ್ಮೆಲ್ಲರ ಮುಖಾಂತರವಾಗಿ ಈ ಒಂದು ನಾನು ಒಂದು ನಾಲ್ಕು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.
ಕೂಡ್ಲಿಗಿ ತುಮರಿಗುತ್ತಿ ಜನರ ಒಂದು ಪರಿಸ್ಥಿತಿ ನೋಡಿದರೆ ಭಾಳ ಬಡವರ ಸ್ಥಿತಿ ಗಂಭೀರ ಸ್ಥಿತಿಯಲ್ಲಿದೆ. ಇವತ್ತಿನವರೆಗಾಗೂ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಎಲ್ಲೋ ಒಂದು ಕೊಳಚೆ ಪ್ರದೇಶದಲ್ಲಿ ಗುಡಿಸಲು ಮತ್ತು ಕೊಳಚೆ ಪ್ರದೇಶ. 75 ವರ್ಷಗಳ ಸ್ವತಂತ್ರ ಕಳೆದಿದ್ದೀವಿ, ಆದರೆ ಪರಿಸ್ಥಿತಿ ಬಡತನ ಅನ್ನೋದು ಕಿತ್ತು ತಿನ್ನುವಂತಹ ಪರಿಸ್ಥಿತಿ ಇದೆ. ಹಳ್ಳಿಗಳಲ್ಲಿ ಕೂಡ ಮನೆ ಇಲ್ಲ, ಮತ್ತು ಅವರಿಗೆ ಉಳ್ಕೊಳ್ಳೋದಕ್ಕೆ ಜಾಗ ಇಲ್ಲ. ಎಕ್ಸ್ಪೆಷಲಿ ಇವಾಗ ದಲಿತರ ಕುಟುಂಬದವರು, SC, ST ಮತ್ತು OBC ಏನು ಹಿಂದುಳಿದ ವರ್ಗದವರು ಮತ್ತು ಅಲ್ಪಸಂಖ್ಯಾತರು, ಅವರ ಪರಿಸ್ಥಿತಿ ತುಂಬ ಗಂಭೀರವಾಗಿದೆ. ಹಾಗಾಗಿ ದಯಮಾಡಿ ನಾವು ಪಟ್ಟಣ ಪಂಚಾಯತಿ EO ಅವರಿಗೆ ಮತ್ತು ಈ ನಗರ ಪ್ರದೇಶದ ಆಡಳಿತ ಏನು ಅಧಿಕಾರಿಗಳಿಗೆ ನಾವು ತಿಳಿಪಡಿಸ್ಕೊಳ್ಳೋದೇನೆಂದರೆ, ಈಗ ಪ್ರಥಮವಾಗಿ ನಮ್ಮ ಶಾಸಕರು ಗಮನ ಹರಿಸಬೇಕು. ಯಾವುದಕ್ಕೋಸ್ಕರ ಈಗ ಅವರು ಅತಿ ಉನ್ನತವಾಗಿ ಹುದ್ದೆಯಲ್ಲಿರ್ತಕ್ಕಂಥವ್ರು ಮತ್ತು ಎಜುಕೇಷನ್ ಪಡೆದಿರ್ತಕ್ಕಂಥ ಬುದ್ಧಿವಂತರಾಗಿ ಅಂತ ನಾವು ಅಂದ್ಕೊಳ್ತೀವಿ. ಹಾಗಾಗಿ ಗಮನ ಹರಿಸ್ಬೇಕು ಯಾವುದಕ್ಕೆ? ಫಸ್ಟು ವಸತಿ ಮತ್ತು ನಿವೇಶನಕ್ಕೆ, ಆಮೇಲೆ ನೆಕ್ಸ್ಟು ಅವರ ಸ್ವಚ್ಛತೆಗೆ ಗಮನ ಹರಿಸ್ಬೇಕು ಅಂತ ಹೇಳಿ ತಮ್ಮ ಮಾಧ್ಯಮದ ಮೂಲಕ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಯಾರು ಕಡುಬಡವರಿದ್ದಾರೋ ನಿಜವಾದ ಫಲಾನುಭವಿಗೆ ಅವ್ರ ಹತ್ರ ಮನೆ ಹತ್ರ ಹೋಗಿ, ಆ ಓಣಿ ಹತ್ರ ಹೋಗಿ ಅವ್ರಿಗೆ ಕೊಡ್ತಕ್ಕಂಥದ್ದಾಗಬೇಕು. ಇಲ್ಲಿ ಯಾರು ಮುಲಾಜಿ ಬೇಡ, ಯಾರು ಮೀನಮೇಷ ಬೇಡ, ಪಕ್ಷ ಪಾರ್ಟಿಗಳು ಬೇಡ. ನಮಗೆ ನಿಜವಾದಂಥ ಫಲಾನುಭವಿಗೆ ಬಡವರಿಗೆ ಸಿಕ್ಕರೆ ಮಾತ್ರ ನಾವು ಅದನ್ನು ಸಮರ್ಥಿಸ್ಕೊಳ್ತೇವೆ. ಈಗ ಮೀನಮೇಷ ಆದರೆ ನಾವು ಮುಂದಿನ ದಿನಗಳಲ್ಲಿ ಇಡೀ ತಾಲೂಕಿನಲ್ಲಿ ಏನನ್ನು ವಸತಿ ನಿವೇಶನ ಇಲ್ದಿರ್ತಕ್ಕಂತಹ ಏನು ಅಲ್ಪಸಂಖ್ಯಾತರಾಗಿರ್ಬೋದು, ದಲಿತರಾಗಿರ್ಬೋದು, ಹಿಂದುಳಿದ ವರ್ಗದವರಾಗಿರ್ಬೋದು, ಅವರೆಲ್ಲ ಸೇರಿ ನಾವು ಇಡೀ ಕೂಡ್ಲಿಗಿ ತಾಲೂಕಿನೊಳಗೆ ಒಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ತಮ್ಮ ಮಾಧ್ಯಮದ ಮೂಲಕ ತಿಳಿತಾ, ಮತ್ತು ನಾವು ಇದನ್ನು ಬೇಗನೆ ಪರಿಹರಿಸಬೇಕು ಮನೆ ನಿವೇಶನದ್ದು ಅಂತ ಹೇಳಿ ಎಲ್ಲ ಜಿಲ್ಲಾ ಮತ್ತು ತಾಲೂಕು ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ತನ್ನ ಮನವಿಯನ್ನು ಮಾಡ್ಕೊಳ್ತಾ ತನ್ನ ಮಾತನ್ನು ಮುಗಿಸ್ತಿದ್ದೀವಿ. ನಮಸ್ಕಾರ.
ಉಳಿದಿರ್ತಕ್ಕಂಥವ್ರು ಉಳ್ಳವರೇ.
ನಿಮ್ಮ ಹೋರಾಟ ಯಾವ ರೀತಿ ಮುಂದೆ
ಇದು ನಿಜವಾದ ಫಲಾನುಭವಿಗಳಿಗೆ ಸಿಗತಕ್ಕನ ಹೋರಾಟ ನಮ್ಮದು, ಕಾನೂನು.
ಕಾನೂನಾತ್ಮಕ ಹೋರಾಟ.